Hi friends, welcome back to Gousiya Firdous Kannada vlogs. Friends, ಈ ಸುಡು ಬಿಸಿಲಿಗೆ ನಾವು ಎಷ್ಟು ನೀರು ಕುಡಿದ್ರೂ ನಮಗೆ ದಾಹ ಅನ್ನೋದೇ ತೀರ್ತಾ ಇಲ್ಲ. ಇನ್ನೂ ಕುಡಿಬೇಕು, ನೀರು ಕುಡಿಬೇಕು ಅನಿಸುತ್ತೆ, ಬಟ್ ಆದರೂ ಎನರ್ಜಿ ಇಲ್ಲ. ಸೊ ಯಾರಿಗೆಲ್ಲ ಎನರ್ಜಿ ಲೋ ಫೀಲ್ ಆಗ್ತಾ ಇದೆ, ಪ್ರತಿಯೊಬ್ಬರು ಚಿಕ್ಕವರಿಂದ ದೊಡ್ಡೋರವರು ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಯಾಕಂದರೆ ಈ ಒಂದು ಗ್ಲಾಸ್ ಕುಡಿದರೆ ನಿಮಗೆ ನಿಶಕ್ತಿ ಕಡಿಮೆಯಾಗಿ ಎನರ್ಜಿ ಕೊಡುತ್ತೆ ಫ್ರೆಂಡ್ಸ್. ಈ ಸುಡು ಬಿಸಿಲಿಗೆ ತಂಪಾದ ಮಸ್ಕ್ ಮಿಲನ್ ಜ್ಯೂಸ್ ಯಾವುದು ಅಲ್ಲ, ಈ ಮಸ್ಕ್ ಮಿಲನ್ ನೋಡಿದ ತಕ್ಷಣ ನೀವೇ ಗೊತ್ತಾಗ್ತದೆ ಮಸ್ಕ್ ಮಿಲನ್ ಜ್ಯೂಸು. ಬನ್ನಿ ಯಾವ ಥರ ಮಾಡೋದು ಅಂತ ನೋಡ್ಕೊಬರೋಣ. ನಾನಿಲ್ಲಿ ನೋಡಿ ಮಸ್ಕ್ ಮಿಲನ ಎರಡು ತೊಗೊಂಡಿದ್ದೀನಿ, ಮೀಡಿಯಮ್ ಆಗಿರೋದೇ ಎರಡು ತಗೊಳ್ಳಿ. ಅದ್ರ ಜೊತೆ ನಾನು ಅರ್ಧ ಲೀಟರ್ ಹಾಲನ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಅರ್ಧ ಲೀಟರ್ ಹಾಲು ಬೇಕಾಗುತ್ತೆ. ಈ ಮಸ್ಕ್ ಮಿಲನ ಸಿಪ್ಪೆಗಳನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಇಟ್ಕೊಳ್ಳೋಣ. ಸಬ್ಜಾ ಸೀಡ್ಸ್ ತೊಗೊಂಡಿದ್ದೀನಿ. ಸಬ್ಜಾ ಸೀಡ್ಸ್ ಅಂದರೆ ಕಾಮಕಸ್ತೂರಿ ಬೀಜ. ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಕ್ವಾಂಟಿಟಿ ನೋಡ್ಕೊಂಡು ಯೂಸ್ ಮಾಡಿ, because ಆ ಮಸ್ಕ್ ಮಿಲನ್ ತುಂಬಾ ಸ್ವೀಟ್ ಇರುತ್ತೆ. ನಾನಿಲ್ಲಿ ಸ್ಪೆಷಲಾಗಿ ಕಸ್ಟರ್ಡ್ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಇದೇ ಒಂದು ಮೈಂಡ್ ಟ್ರಿಕ್ ನಾನು ಯೂಸ್ ಮಾಡ್ತಿರೋದು. ನಾರ್ಮಲಾಗಿ ಮಸ್ಕ್ ಮಿಲನ್ ನೀವೆಲ್ಲ ಕುಡ್ದಿರ್ತೀರ ಜ್ಯೂಸ್ ಎಲ್ಲ ಮಾಡಿಕೊಂಡು, ಬಟ್ ಈ ಕಸ್ಟರ್ಡ್ ಪೌಡರ್ ಹಾಕ್ಬಿಟ್ಟು ಯಾವ ಥರ ಮಸ್ಕ್ ಮಿಲನ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀರಾ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗ್ದಿರಾ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ನೀವು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸೊ ನೋಡಿ, ನಾನಿಲ್ಲಿ ಕ್ಲೀನಾಗಿ ಕಟ್ ಮಾಡಿಕೊಂಡು ಅದ್ರ ಬೀಜಗಳನ್ನೆಲ್ಲ ಚೆನ್ನಾಗಿ ಸೈಡಲ್ಲಿ ಇಟ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡ್ಕೊಂಬರೋಣ. ಏನೇನೂ ಹಾಕ್ತಾಯಿಲ್ಲ ನಾನು, ಜಸ್ಟ್ ನಾರ್ಮಲಾಗಿ ಏನು ಮಸ್ಕ್ ಮಿಲನ್ ಇದೆ, ಕರ್ಬೂಜ ಇದೆ, ಅದನ್ನು ಚೆನ್ನಾಗಿ ಮಿಕ್ಸಿ ಮಾಡ್ಕೊತೀನಿ. ಪೇ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಅದ್ರ ರಸ ಎಲ್ಲ ಇರೋವರೆಗೂ. ನಾನು ಇದರಲ್ಲಿ ಇನ್ನೇನೇನು ಯೂಸ್ ಮಾಡ್ತಿಲ್ಲ, ಡೈರೆಕ್ಟಾಗಿ ಮಿಕ್ಸಿಗೆ ಇಟ್ಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಈಗ ಸೈಡಲ್ಲಿ ಹಾಲು ಬಿಸಿಯಾಗಕ್ಕೆ ಇಟ್ಟಿದ್ದೆ. ಹಾಲು ಬಿಸಿಯಾಗಿರೋದಕ್ಕೆ ಡೈರೆಕ್ಟಾಗಿ ಈಗ ಸಕ್ಕರೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ ಡೈರೆಕ್ಟಾಗಿ ಮಸ್ಕ್ ಮಿಲನ್ ಕರ್ಬೂಜ ಜೊತೆನೇ ಸಕ್ಕರೆ ಹಾಕ್ಬಿಟ್ಟು ಮಿಕ್ಸಿ ಮಾಡ್ತಾರೆ. ಹಸಿ ಸಕ್ಕರೆ ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಅಟ್ಲೀಸ್ಟ್ ಸಕ್ಕರೆ ಕುದಿ ಬಂದರೆ ಆದರೂ ಸ್ವಲ್ಪ ನೆಗಡಿ ಈ ಥರ ಏನೂ ಏನೂ ಬರೋದಿಲ್ಲ. ಕೆಮ್ಮಿರೋರಿಗೆ, ನೆಗಡಿ ಇರೋರಿಗೆ ಹಸಿ ಸಕ್ಕರೆ ಕೊಟ್ಟರೆ ಇನ್ನೂ ಜಾಸ್ತಿ ಆಗುತ್ತೆ. ಈ ಸಲ ಈ ಥರ ಮಾಡೋದ್ರಿಂದ ಸಕ್ಕರೆನೂ ಚೆನ್ನಾಗಿ ಬಾಯ್ಲ್ ಆಗಿರುತ್ತೆ ಅಲ್ಲ. ಸೊ ಸಕ್ಕರೆಯನ್ನು ಹಾಲಲ್ಲಿ ಹಾಕಿ ನಾನು ಕುದಿ ಬರೋಕ್ಕೆ ಬಿಟ್ಟಿದ್ದೀನಿ. ನೋಡ್ಬೋದು, ತುಂಬ ಚೆನ್ನಾಗಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಜ್ಯೂಸ್ ರೆಡಿ ಆಗಿದೆ. ಸೊ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೇಳ್ತಿದ್ದೀನಲ್ಲ, ಎನರ್ಜಿ ಫೀಲ್ ಆಗ್ತೀರಾ. ಈ ಒಂದು ಸುಡು ಬಿಸಿಲಿಗೆ ಎಷ್ಟು ನೀರು ಕುಡಿದ್ರೂ ದಾಹ ಅನ್ನೋದೇ ಹೋಗ್ತಿಲ್ಲ. ಈ ಥರ ಫ್ರೆಶ್ ಆಗಿ ನಾರ್ಮಲ್ ಆಗಿ ಇವಾಗ ಸೀಸನ್ನೇ ಅಲ್ವಾ, ಪ್ರತಿಯೊಬ್ಬರು ತೊಗೊಬಂದು ತಿಂತಾನೆ ಇರ್ತೀರ. ಈ ಥರ ಒಂದ್ಸಲಿ ಟ್ರೈ ಮಾಡಿ, ಡೆಫಿನೆಟ್ಲಿ ನೀವು ಕುಡೀರಿ. ನನ್ನ ಕಡೆಯಿಂದ ಸಜೆಷನ್ನು, because ತುಂಬಾ ಖುಷಿ ಪಡ್ತೀರಾ ನೀವು ಇದನ್ನು ತಿಂತಾ ಇದ್ದರೆ. ಸೊ ನೋಡಿ, ನಾನು ಇಲ್ಲಿ ಕಸ್ಟರ್ಡ್ ಪೌಡರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ್. ಇಲ್ಲಿ ನಾನು ಕಸ್ಟರ್ಡ್ ವನಿಲಾ ಫ್ಲೇವರ್ ತೊಗೊಂಡಿದ್ದೀನಿ. ವನಿಲಾ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಬೇರೆ ಬೇರೆ ಫ್ಲೇವರು ಬರುತ್ತೆ, ಬಟ್ ನಮಗೆ ವನಿಲಾ ಫ್ಲೇವರ್ ಇಷ್ಟ ಆಗುತ್ತೆ. ಚೆನ್ನಾಗಿ ವಿಸ್ಕರಿಂದ ಲಮ್ಸ್ ಬರ್ದಿರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಬಿಡಿ. ಸೊ ನೋಡಿ, ನಾನು ಯಾವ ಥರ ಲಮ್ಸ್ ಇಲ್ದಿರ ಮಾಡ್ತಾಯಿದ್ದೀನಿ ಅಂತ. ಡೈರೆಕ್ಟಾಗಿ ಹಾಲಲ್ಲಿ ಹಾಕೋಕೆ ಹೋದರೆ ಗಂಟು ಗಂಟು ಬಂದ್ಬಿಡುತ್ತೆ.
ಸೊ ಅದಕ್ಕೆ ಈ ಥರ ಮಾಡೋದ್ರಿಂದ ಎಲ್ಲೂ ಗಂಟು ಇಲ್ದಿರ ಚೆನ್ನಾಗಿ ಲಂಪ್ಸ್ ಯಾವುದು ಬರ್ದಿರ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಂದು ಸ್ವಲ್ಪ ಕಾಲು ಗ್ಲಾಸಷ್ಟು ನೀರು ಹಾಕಿದ್ದೀನಿ, ಅದಕ್ಕೆ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಹಾಲು ಬಿಸಿ ಆಗಿತ್ತು. ಬಿಸಿಯಾಗಿರೋ ಹಾಲಿಗೆ ಲೋ ಫ್ಲೇಮಲ್ಲೇ ಇಟ್ಟಿದ್ದೆ. ಇಟ್ಬಿಟ್ಟು ಈಗ ನಾನು ಏನು ಮಾಡ್ತೀನಿ, ನಾನು ಏನು ಇವಾಗ ವೆನಿಲಾ ತೊಗೊಂಡಿದ್ದೀನಿ ಕಸ್ಟರ್ಡ್ ಪೌಡರು, ಅದನ್ನು ಹಾಲಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ್. ಹಾಲಲ್ಲಿ ಹಾಕಿದ ತಕ್ಷಣ ಕಲರ್ ಎಲ್ಲೋ ಕಲರ್ ಚೇಂಜ್ ಆಗುತ್ತೆ, ನೀವೇ ನೋಡ್ಬೋದು. ಯಾಕಂದರೆ ವೆನಿಲಾ ಫ್ಲೇವರ್ ಎಲ್ಲೋ ಇರುತ್ತೆ ಅಲ್ವಾ, ಸೊ ಲೈಟಾಗಿ ಎಲ್ಲೋ ಕಲರ್ ಚೇಂಜ್ ಆಯಿತು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಒಂದು ಜ್ಯೂಸ್ ಮಾಡ್ಕೊಂಡು ನೀವು ಕುಡಿದ್ರೆ ಡೆಫಿನೆಟ್ಲಿ ನೀವು ನೆನೆಸ್ಕೊತೀರ, ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು. Because ನಾರ್ಮಲಾಗಿ ನೀವು ಮಾಡಿರ್ತೀರ, ಬಟ್ ಈ ಥರ ಒಂದು ಡೆಫಿನೆಟ್ಲಿ ಟ್ರೈ ಮಾಡಿ. ಚಿಕ್ಕವ್ರಿಗೆ, ಮಕ್ಕಳಿಗೆ, ಪ್ರತಿಯೊಬ್ರಿಗೂ ಕೊಡ್ಬೋದು. ಯಾಕಂದರೆ ಪ್ರತಿಯೊಂದು ನಾನು ಬಾಯ್ಲ್ ಮಾಡ್ತಾಯಿದ್ದೀನಿ. ವಾರ್ಮ್ ಟೆಂಪ್ರೇಚಲ್ಲಿ ಚಿಕ್ಕ ಮಕ್ಕಳಿದ್ರೆ ವಾರ್ಮ್ ಟೆಂಪ್ರೇಚಲ್ಲಿ ನಾರ್ಮಲಾಗಿ ಈ ಥರನೇ ಮಾಡಿ ಕೊಡಿ. ದೊಡ್ಡವರಾದರೆ ಫ್ರಿಜ್ಜಲ್ಲಿ ಯೂಸ್ ಮಾಡಿಬಿಟ್ಟು ನೀವು ಟೂ ಡೇಸ್ ತ್ರೀ ಡೇಸ್ವರೆಗೂ ಮಿನಿಮಮ್ ಸ್ಟೋರ್ ಮಾಡ್ಬೋದು ಫ್ರೆಂಡ್ಸ್. ಇದನ್ನು ಫ್ರಿಜ್ಜಲ್ಲಿ ಇಡಿ ನಾರ್ಮಲಾಗಿ, ಫ್ರೀಝರಲ್ಲಿ ಇಡೋಕ್ಕೆ ಹೋಗ್ಬಿಡಿ. ಫ್ರೀಝರಲ್ಲಿ ಇಟ್ಟರೆ ಮತ್ತೆ ಗಟ್ಟಿ ಆಗಿಬಿಡುತ್ತೆ. ಸೊ ನೋಡ್ಬೋದು ಹಾಲು ಕುದಿ ಬರ್ತಾ ಇದೆ. ಸ್ವಲ್ಪ ಹಾಲು ಗಟ್ಟಿ ಹಾಕ್ತಾಯಿದ್ದೀನಿ, ಯಾಕಂದರೆ ಕಸ್ಟರ್ಡ್ ಹಾಕಿದ್ದೀನಲ್ಲ, ಕಸ್ಟರ್ಡ್ ಹಾಕಿದ ತಕ್ಷಣ ಹಾಲು ಗಟ್ಟಿ ಆಗುತ್ತೆ. ಈ ಒಂದು ವೆನಿಲಾ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ನಾರ್ಮಲಾಗಿ ವೆನಿಲಾ ಐಸ್ ಕ್ರೀಮ್ಸ್ ತಿಂತಾಯಿದ್ರೆ ಎಷ್ಟು ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ ಅಲ್ವಾ, ಸೇಮ್ ಅಸ್ ಅದೇ ಥರ ಇರುತ್ತೆ. ಅದಕ್ಕೆ ಈ ಮಸ್ಕ್ ಮಿಲನ್ ಜ್ಯೂಸ್ನ ಆ್ಯಡ್ ಮಾಡೋದ್ರಿಂದ ಇನ್ನೂ ಡಬ್ಬಲ್ ಟೇಸ್ಟ್ ಬರುತ್ತೆ. ಸೊ ನೋಡಿ ಒಂದು ಕುದಿ ಬಂತು. ಕುದಿ ಬಂದಮೇಲೆ ಸ್ವಲ್ಪ ತಣ್ಣಕ್ಕಾಗಕ್ಕೆ ಬಿಡ್ತೀನಿ. ತಣ್ಣಕ್ಕಾದ್ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲಾದರೂ ನೋಡ್ಕೊತೀನಿ, ಲಮ್ಸ್ ಏನಾದರೂ ಇದ್ದರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ತಿಕ್ಕ ಕನ್ಸಿಸ್ಟೆನ್ಸಿ ಬಂತು ಇದು, ಯಾಕಂದರೆ ಕಸ್ಟರ್ಡ್ ಪೌಡರ್ ಹಾಕಿರ್ತೀವಲ್ಲ. ಈ ಅರ್ಧ ಗ್ಲಾಸ್ ಹಾಲಲ್ಲಿ ನಮಗೆ ನಾರ್ಮಲಾಗಿ ಗ್ಲಾಸಸ್ ಇದ್ದರೆ ನಾಲ್ಕು ಗ್ಲಾಸ್ ಆರಾಮಾಗಿ ಆಗುತ್ತೆ. ಒಂದು ಟೂ ಡೇಸ್ಗೆ ಆಗೋಷ್ಟು ಸ್ಟೋರ್ ಮಾಡ್ಕೋಬೋದು. ಸೊ ನೋಡಿ ನಾನು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ನಾಲ್ಕು ಗಂಟೆಗಳ ಕಾಲ ಫ್ರಿಜ್ಜಲ್ಲಿ ಇಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಕೋಲ್ಡ್ ಆಗಬೇಕಲ್ವ, ನಾಲ್ಕು ಗಂಟೆಗಳ ಕಾಲ ನಾರ್ಮಲಾಗಿ ಫ್ರಿಜ್ಜಲ್ಲಿ ಇಡ್ತೀನಿ ನಾನು, ಫ್ರೀಝರಲ್ಲಿ ಇಡೋಕ್ಕೆ ಹೋಗಲ್ಲ. ಸೊ ನೋಡ್ಬೋದು ನಾಲ್ಕು ಗಂಟೆಗಳ ಕಾಲ ಆಯಿತು, ಯಾವ ಥರ ಗಟ್ಟಿಯಾಗಿ ಅಲ್ಲಲ್ಲಿ ಕೆನೆ ಕಟ್ಟಿದೆ ಅಂತ. ಸೊ ನೋಡ್ಬೋದು ತುಂಬ ಚೆನ್ನಾಗಿತ್ತು, ಘಮ ಮಾತ್ರ ಸೂಪರಾಗಿ ಬರ್ತಾಯಿತ್ತು. ಇದನ್ನೇ ನಾರ್ಮಲಾಗಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿಬಿಟ್ಬಿಟ್ಟಿದ್ರೆ, ಗಟ್ಟಿ ಆಗಿಬಿಟ್ಟು ಫ್ರೀಝರಲ್ಲಿ ಇಟ್ಬಿಟ್ಟಿದ್ರೆ ಐಸ್ ಕ್ರೀಮ್ ಆಗೋಗ್ತಾ ಇತ್ತು. ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಒಂದು ಮಸ್ಕ್ ಮಿಲನ್ ಟೇಸ್ಟು, ಅದ್ರದ್ದಾಗಿದ್ದ ಫ್ಲೇವರು, ಈ ಒಂದು ವೆನಿಲಾ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ ಈ ಟೈಮಲ್ಲಿ ನಾವು ಏನು ಮಿಕ್ಸಿ ಮಾಡ್ಕೊಂಡಿದ್ವಿ ಕರ್ಬೂಜಾನ, ಅದನ್ನು ಡೈರೆಕ್ಟಾಗಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಏಲಕ್ಕಿ ಯೂಸ್ ಮಾಡ್ತಿಲ್ಲ, because vanilla flavour ಏಲಕ್ಕಿ ಹಾಕ್ಬಿಟ್ರೆ ಟೇಸ್ಟು ಸ್ವಲ್ಪ ಡಿಫ್ರೆಂಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ನಾನು ಏನೇನು ಅಡಿಷ್ನಲ್ ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ನಾನು ಸಬ್ಜಾ ಸೀಡ್ಸ್ ಹಾಕ್ತಾಯಿದ್ದೀನಿ. ಸಬ್ಜಾ ಸೀಡ್ಸು ನಾನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಹಾಕಿದ್ದೆ, ಯಾಕಂದರೆ ಇದು ಬಾಯಿಗೆ ಬರ್ತಾಯಿದೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಹಿ ಜಾಸ್ತಿ ಯಾರಿಗೆಲ್ಲ ಉಷ್ಣಾಂಶ ಆಗಿದೆಯೋ ಅವ್ರಿಗೂ ತುಂಬ ಒಳ್ಳೆಯದು. ನಾನಿಲ್ಲಿ ಕರ್ಬೂಜನ ಎರಡು ಒಂದು ನಾಲ್ಕರಿಂದ ಐದು ಪೀಸ್ ಕಟ್ ಮಾಡಿ ಸ್ಮಾಲ್ ಸ್ಮಾಲ್ ಕ್ಯೂಬ್ಸ್ ಆಗಿ ಇಟ್ಕೊಂಡಿದ್ದೆ. ಜಾಸ್ತಿ ದೊಡ್ಡ ದೊಡ್ಡದು ಕಟ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಸ್ಮಾಲ್ ಸ್ಮಾಲ್ ಕ್ಯೂಬ್ಸಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಒಂದು ಸಬ್ಜಾ ಸೀಡ್ಸು, ಈ ಕರ್ಬೂಜ ತಿಂತ ಬಾಯಿಗೆ ಬರ್ತಾ ಇದ್ದರೆ ಈ ಒಂದು ವನಿಲಾ ಫ್ಲೇವರು, ಈ ಕರ್ಬೂಜ ಜ್ಯೂಸ್ ಫ್ಲೇವರು ಅಪಾ ಸೂಪರಾಗಿರುತ್ತೆ. ಹೇಳ್ತಿದ್ದೀನಲ್ವಾ, ಅಮೃತ ಏನೋ ಕುಡಿತಾ ಇದ್ದೀವೇನೋ ಅನ್ನೋಷ್ಟು ಫೀಲ್ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ಈ ಸುಡು ಬಿಸಿಲು ಪ್ರತಿಯೊಬ್ಬ ಮನುಷ್ಯನಿಗೂ ತುಂಬಾ ಲೂಸ್ ಮಾಡಿಬಿಡ್ತಾ ಇದೆ. ಸೊ ಈ ಥರ ಕುಡಿಯೋದ್ರಿಂದ ನಾರ್ಮಲಾಗಿ ಎನರ್ಜಿ ಬಂದ್ಬಿಡುತ್ತೆ. ಸ್ವಲ್ಪ ಡ್ರೈ ಫ್ರೂಟ್ಸ್ ಕಟ್ ಮಾಡಿ ಹಾಕ್ತಾಯಿದ್ದೆ. ಡ್ರೈ ಫ್ರೂಟ್ಸ್ ನಿಮ್ಮ ಹತ್ರ ಏನಿದ್ರೂ ಹಾಕಿ, ಇನ್ನೂ ಒಳ್ಳೆಯದೇ, ಟೇಸ್ಟ್ ಒಳ್ಳೆಯದೇ, ಟೇಸ್ಟ್ ಜೊತೆ ಆರೋಗ್ಯಕ್ಕೂ ಇನ್ನೂ ಒಳ್ಳೆಯದೇ. ನೋಡ್ಬೋದು ನೀವೇ, ಸಬ್ಜಾ ಸೀಡ್ಸ್ ಅಲ್ಲಲ್ಲಿ ಕಾಣಿಸ್ತಾ ಇದೆ. ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ನೋ ಆ ಮಸ್ಕ್ ಮಿಲನ್ ಕರ್ಬೂಜ ಚಿಕ್ಕ ಚಿಕ್ಕದಾಗಿ ಕ್ಯೂಬ್ಸ್ ಅದು ಕಾಣಿಸ್ತಾ ಇದೆ. ಕಲರು ತುಂಬ ಆರೆಂಜ್ ಆರೆಂಜ್ ಕಲರಾಗಿ ಚೇಂಜ್ ಆಗಿದೆ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಕುಡಿತಾ ಇದ್ದರೆ ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ಕುಡಿದ್ರು. ನಮ್ಮ ಹಸ್ಬೆಂಡ್ ಇನ್ನೊಂದು ಗ್ಲಾಸ್ ಕೊಡು ಇದ್ದರೆ ಅಂತ ಹೇಳಿದ್ರು. ಯಾಕಂದರೆ ಅಷ್ಟು ಟೇಸ್ಟ್ ಇರುತ್ತೆ ವನಿಲಾ ಫ್ಲೇವರ್ ಹಾಕೋದ್ರಿಂದ. ಈ ವನಿಲಾ ಫ್ಲೇವರು ಪ್ಲಸ್ ಈ ಕರ್ಬೂಜ ಇವೆರಡೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅಷ್ಟೊಂದು ಚೆನ್ನಾಗಿರುತ್ತೆ. ಸೊ ಡೆಫಿನೆಟ್ಲಿ ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಯಾಕಂದರೆ ಈ ಒಂದು ಸಮ್ಮರ್ ಆಗಿರೋದ್ರಿಂದ ಪ್ರತಿಯೊಬ್ರಿಗೂ ಏನಾದರೂ ಒಂದು ಕುಡಿಬೇಕು ಕುಡಿಬೇಕು. ಎಷ್ಟೊಂದು ನೀರು ಕುಡಿತಾಯಿದ್ರು ದಾಹ ಅನ್ನೋದೇ ಆಗ್ತಾ ಇರೋದಿಲ್ಲ. ಸೊ ಫೈನಲಿ ನಮ್ಮದು ರೆಡಿ ಆಯಿತು. ಫ್ರಿಜ್ಜಲ್ಲಿ ಇಟ್ಟು ಬೇಕಾದರೆ ಮ ಇನ್ನೂ ನಿಮಗೆ ಕೋಲ್ಡ್ ಜಾಸ್ತಿ ಬೇಕಂದರೆ ಫ್ರಿಜ್ ಯೂಸ್ ಮಾಡಿ. ಸೊ ಫೈನಲಿ ನಾನು ಇಲ್ಲಿ ಸರ್ವಿಂಗ್ ಮಾಡ್ಕೊತಾ ಇದ್ದೀನಿ ಗ್ಲಾಸಲ್ಲಿ. ನಾನು ಏನು ಎಕ್ಸ್ಟ್ರಾ ಏನೇನು ಯೂಸ್ ಮಾಡ್ತಿಲ್ಲ, ಡೆಕೋರೇಷನು ನಾನು ಏನೇನು ಮಾಡ್ತಾಯಿಲ್ಲ. ನಾರ್ಮಲಾಗಿ ಅದೇ ಥರ ಸೇಮ್ ಆ್ಯಸ್ it is ಯಾವ ಥರ ಮಾಡಿದೆ ಅದೇ ಥರನೇ ಸರ್ವಿಂಗ್ ಮಾಡ್ತಾಯಿದ್ದೀನಿ. ಸೂಪರಾಗಿತ್ತು ಫ್ರೆಂಡ್ಸ್. ಟೇಸ್ಟ್ ಮಾ ಟೇಸ್ಟ್ ವೈಸ್ ಹೋದರೆ ಹೇಳ್ತಿದ್ದೀನಲ್ವ, ಇದು ಪರಾಗಿ ಬರುತ್ತೆ. ನಾರ್ಮಲಾಗಿ ಟೂ ಡೇಸ್ ಆದರೂ ಸ್ಟೋರ್ ಮಾಡಿ ಇಡ್ಬೋದು. ಅದಕ್ಕಿಂತ ಜಾಸ್ತಿ ಅಂದರೆ ಒಂದು ಸ್ವಲ್ಪ ತಿಕ್ನೆಸ್ ಜಾಸ್ತಿ ಬಂದ್ಬಿಡುತ್ತೆ. ಸೊ ನಾನು ಗಾರ್ನಿಷಿಂಗೋಸ್ಕರ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಸೂಪರಾಗಿರೋ, ಹೆಲ್ತಿ ಆಗಿರೋ, ಎನರ್ಜಿ ಆಗಿರೋ ಡ್ರಿಂಕ್ ರೆಡಿ ಆಯಿತು. ಸೂಪರಾಗಿತ್ತು. ಪ್ರತಿಯೊಬ್ಬರು ಟ್ರೈ ಮಾಡಲೇಬೇಕು. ಸಮ್ಮರ್ ಜಾಸ್ತಿ ಆಗ್ತಾಯಿದೆ. ಸೊ ಡೈಲಿ ಈ ಥರ ಒಂದೊಂದು ಹೆಲ್ತಿಯಾಗಿರೋ ಡ್ರಿಂಕನ್ನು ಕುಡಿಯೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಎನರ್ಜಿನೂ ಒಳ್ಳೆಯದು. ಸೊ ಡೆಫಿನೆಟ್ಲಿ ನೀವು ಟ್ರೈ ಮಾಡಿ ನೋಡಿ. ನಾನು ಇಲ್ಲಿ ಎರಡು ಗ್ಲಾಸ್ ಸರ್ವಿಂಗ್ ಮಾಡ್ಕೊತಾ ಇದ್ದೀನಿ. ಇನ್ನು ರಿಮೈನಿಂಗ್ ಎರಡು ಗ್ಲಾಸ್ ಉಳಿದಿತ್ತು. ಸೊ ನಾಲ್ಕು ಗ್ಲಾಸ್ ಆಗುತ್ತೆ ಆ ಅರ್ಧ ಲೀಟರ್ ಹಾಲಿಗೆ. ಸೊ ಕರ್ಬೂಜದಲ್ಲಿ ತುಂಬಾ ಎನರ್ಜಿ ಆಗಿರುವಂತಹ ಹೆಲ್ತ್ ಬೆನಿಫಿಟ್ಸ್ ಇದೆ. ಸಬ್ಜಾ ಸೀಡ್ಸು ಆರೋಗ್ಯಕ್ಕೆ ಒಳ್ಳೆಯದು. ವನಿಲಾ ಎಸೆನ್ಸು ಜಸ್ಟ್ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಕಸ್ಟರ್ಡ್ ಯೂಸ್ ಮಾಡಿದ್ದೀನಿ. ನಾರ್ಮಲಾಗಿ ನೀವು ಆ ಥರ ಜ್ಯೂಸ್ ಮಾಡಿರ್ತೀರಾ, ಬಟ್ ಈ ಥರ ಕಸ್ಟರ್ಡ್ ಪೌಡರ್ನ ಯೂಸ್ ಮಾಡಿಬಿಟ್ಟು ಒಂದ್ಸಲಿ ಮಾಡಿ ನೋಡಿ, ನೀವೇ ಹೇಳ್ತೀರಾ ಇದು ಕರ್ಬೂಜ ಜ್ಯೂಸಾ ಇಲ್ಲ ವನಿಲಾ ಐಸ್ ಕ್ರೀಮಾ ಅಂತ ಹೇಳ್ಬಿಟ್ಟು. ಅಷ್ಟು ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಈ ಸಮ್ಮರ್ಗೆ ನಮಗೆ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. So thank you so much friends, ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗದಿರಾ ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends.